ಕೋಲಾರ ಜಿಲ್ಲಾ ಪೊಲೀಸ್ ಹಾಗೂ ಸಂಚಾರಿ ಠಾಣೆ ವತಿಯಿಂದ ಕೋಲಾರದಲ್ಲಿ ಹೆಲ್ಮೆಟ್ಟನ್ನು ಕಡ್ಡಾಯಗೊಳಿಸಿದ್ದೀವಿ. ಆಲೇ ಸುಮಾರು ಒಂದು ವಾರಗಳಿಂದ ಪ್ರತಿದಿನ ಪತ್ರಿಕೆ ಮತ್ತು ಮೀಡಿಯಾಗಳಲ್ಲಿ ಬರ್ತಾ ಇದೆ. ಸಾರ್ವಜನಿಕರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಲೇಬೇಕು. ಇದನ್ನು ನಾವು ಕಡ್ಡಾಯ ಮಾಡಿದ್ದೀವಿ. ಅಪಘಾತಗಳಾಗಿ ಸಾವು ನೋವು ಸಂಭವಿಸ್ತಿದ್ವಿ. ಇದನ್ನು ತಡೆಗಟ್ಟ ಸಲುವಾಗಿ ನಾವು ಸಂಚಾರಿ ಠಾಣೆ ವತಿಯಿಂದ ಹೆಲ್ಮೆಟನ್ನು ಕಡ್ಡಾಯಗೊಳಿಸಿ ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಈಗ ನಾವು ಪ್ರಕರಣ ದಾಖಲಿಸಿ ದಂಡ ವಿಧಿಸ್ತಾ ಇದ್ದೀವಿ. ಆದ್ದರಿಂದ ಸಾರ್ವಜನಿಕರು ಇನ್ನು ಮುಂದೆ ಹೆಲ್ಮೆಟನ್ನು ಕಡ್ಡಾಯವಾಗಿ ಹಾಕಿ ತಮಗಾಗ್ತಕ್ಕಂಥ ಅನಾಹುತಗಳು ಏನು ಅಪಘಾತಗಳಾಗ್ತವೆ, ಆ ಸಂದರ್ಭದಲ್ಲಿ ಆಗೋಂಥ ಸಾವು ನೋವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿ ನಾವು ಈ ರೀತಿ ಒಂದು ಕ್ರಮನ ತಗೊಂಡಿದ್ದೀವಿ. ಸಾರ್ವಜನಿಕರೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ ಕೆಲಸ ಕಂಟಿನ್ಯೂ ಇರುತ್ತಾ?
ಕಂಟಿನ್ಯೂ ಇರುತ್ತೆ, ಇದು ಕಂಟಿನ್ಯೂ ಇರುತ್ತೆ. ಯಾವುದೇ ಕಾರಣಕ್ಕೆ ಇದು ಏನು ನಿಲ್ಲ ಅಂತದಲ್ಲ. ನಮ್ಮ ಎಸ್ ಪಿ ಸಾಹೇಬರು ಮತ್ತು ನಮ್ಮ ಡಿ ಎಸ್ ಪಿ ಸಾಹೇಬರು, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲರೂ ಹೇಳಿದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತೀವಿ, ನಾವು ಇದನ್ನು ನಿಲ್ಲಿಸೋದಿಲ್ಲ. ಕೋಲಾರ ನಗರದಲ್ಲಿ ಇದು ಕಂಟಿನ್ಯೂ ಇರ್ತದೆ, ಇದನ್ನು ನಿಲ್ಲಿಸೋದಿಲ್ಲ. ಕೋಲಾರ ನಗರದಲ್ಲಿ ಸಾರ್ವಜನಿಕರು ಹೆಲ್ಮೆಟನ್ನು ಧರಿಸ್ತಾ ಇಲ್ಲ, ಸುಮಾರು ಸಾವು ನೋವು ಸಂಭವಿಸ್ತಿದ್ದಾವೆ. ಇದನ್ನು ತಡೆಗಟ್ಟ ಸಲುವಾಗಿ ನಾವು ಈ ಒಂದು ಜಾಗೃತಿನ ನಾವು ಮೂಡಿಸಿ ದಂಡ ವಿಧಿಸ್ತಾ ಇದ್ದೀವಿ. ಸಾಕಷ್ಟು ನಿನ್ನೆ ಎಲ್ಲ ನಾವು ಮೈಕಲ್ಲಿ ಅನೌನ್ಸ್ ಮಾಡಿದ್ದೀವಿ, ಪೇಪರ್ನಲ್ಲೂ ಹಾಕ್ಸಿದ್ದೀವಿ, ಮೀಡಿಯಾದಲ್ಲೂ ಬರ್ತಾ ಇದೆ. ಜನರು ಇನ್ನೂ ಎಚ್ಚೆತ್ಕೊಂಡಿಲ್ಲ. ಹಾಗಾಗಿ ನಾವು ಕಠಿಣವಾದ ಕ್ರಮನ ಕೈಗೊಳ್ತಾ ಇದ್ದೀವಿ. ಇಷ್ಟನ್ನ ಹೇಳಕ್ಕೆ ಬಯಸ್ತೀನಿ. ಕೋಲಾರ ಜಿಲ್ಲಾ ಪೊಲೀಸ್ ಹಾಗೂ ಸಂಚಾರಿ ಠಾಣೆ ವತಿಯಿಂದ ಕೋಲಾರದಲ್ಲಿ ಹೆಲ್ಮೆಟ್ಟನ್ನು ಕಡ್ಡಾಯಗೊಳಿಸಿದ್ದೀವಿ. ಆಲೇ ಸುಮಾರು ಒಂದು ವಾರಗಳಿಂದ ಪ್ರತಿದಿನ ಪತ್ರಿಕೆ ಮತ್ತು ಮೀಡಿಯಾಗಳಲ್ಲಿ ಬರ್ತಾ ಇದೆ. ಸಾರ್ವಜನಿಕರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಲೇಬೇಕು. ಇದನ್ನು ನಾವು ಕಡ್ಡಾಯ ಮಾಡಿದ್ದೀವಿ. ಅಪಘಾತಗಳಾಗಿ ಸಾವು ನೋವು ಸಂಭವಿಸ್ತಿದ್ವಿ. ಇದನ್ನು ತಡೆಗಟ್ಟ ಸಲುವಾಗಿ ನಾವು ಸಂಚಾರಿ ಠಾಣೆ ವತಿಯಿಂದ ಹೆಲ್ಮೆಟನ್ನು ಕಡ್ಡಾಯಗೊಳಿಸಿ ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಈಗ ನಾವು ಪ್ರಕರಣ ದಾಖಲಿಸಿ ದಂಡ ವಿಧಿಸ್ತಾ ಇದ್ದೀವಿ. ಆದ್ದರಿಂದ ಸಾರ್ವಜನಿಕರು ಇನ್ನು ಮುಂದೆ ಹೆಲ್ಮೆಟನ್ನು ಕಡ್ಡಾಯವಾಗಿ ಹಾಕಿ ತಮಗಾಗ್ತಕ್ಕಂಥ ಅನಾಹುತಗಳು ಏನು ಅಪಘಾತಗಳಾಗ್ತವೆ, ಆ ಸಂದರ್ಭದಲ್ಲಿ ಆಗೋಂಥ ಸಾವು ನೋವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿ ನಾವು ಈ ರೀತಿ ಒಂದು ಕ್ರಮನ ತಗೊಂಡಿದ್ದೀವಿ. ಸಾರ್ವಜನಿಕರೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ ಕೆಲಸ ಕಂಟಿನ್ಯೂ ಇರುತ್ತಾ?
ಕಂಟಿನ್ಯೂ ಇರುತ್ತೆ, ಇದು ಕಂಟಿನ್ಯೂ ಇರುತ್ತೆ. ಯಾವುದೇ ಕಾರಣಕ್ಕೆ ಇದು ಏನು ನಿಲ್ಲ ಅಂತದಲ್ಲ. ನಮ್ಮ ಎಸ್ ಪಿ ಸಾಹೇಬರು ಮತ್ತು ನಮ್ಮ ಡಿ ಎಸ್ ಪಿ ಸಾಹೇಬರು, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಎಲ್ಲರೂ ಹೇಳಿದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತೀವಿ, ನಾವು ಇದನ್ನು ನಿಲ್ಲಿಸೋದಿಲ್ಲ. ಕೋಲಾರ ನಗರದಲ್ಲಿ ಇದು ಕಂಟಿನ್ಯೂ ಇರ್ತದೆ, ಇದನ್ನು ನಿಲ್ಲಿಸೋದಿಲ್ಲ. ಕೋಲಾರ ನಗರದಲ್ಲಿ ಸಾರ್ವಜನಿಕರು ಹೆಲ್ಮೆಟನ್ನು ಧರಿಸ್ತಾ ಇಲ್ಲ, ಸುಮಾರು ಸಾವು ನೋವು ಸಂಭವಿಸ್ತಿದ್ದಾವೆ. ಇದನ್ನು ತಡೆಗಟ್ಟ ಸಲುವಾಗಿ ನಾವು ಈ ಒಂದು ಜಾಗೃತಿನ ನಾವು ಮೂಡಿಸಿ ದಂಡ ವಿಧಿಸ್ತಾ ಇದ್ದೀವಿ. ಸಾಕಷ್ಟು ನಿನ್ನೆ ಎಲ್ಲ ನಾವು ಮೈಕಲ್ಲಿ ಅನೌನ್ಸ್ ಮಾಡಿದ್ದೀವಿ, ಪೇಪರ್ನಲ್ಲಿ ಹಾಕ್ಸಿದ್ದೀವಿ, ಮೀಡಿಯಾದಲ್ಲೂ ಬರ್ತಾ ಇದೆ. ಜನರು ಇನ್ನೂ ಎಚ್ಚೆತ್ಕೊಂಡಿಲ್ಲ. ಹಾಗಾಗಿ ನಾವು ಕಠಿಣವಾದ ಕ್ರಮನ ಕೈಗೊಳ್ತಾ ಇದ್ದೀವಿ. ಇಷ್ಟನ್ನ ಹೇಳಕ್ಕೆ ಬಯಸ್ತೀನಿ.